ಸುಖ ದುಃಖಗಳು ಭಗವಂತನ ಅಧೀನ, ನಮ್ಮ ಅಧೀನ ಅಲ್ಲ. ಯಾವಾಗ ಯಾವಾಗ ನಮಗೆ ಸುಖ ಸಿಗಬೇಕು ಆವಾಗಲೇ ಸುಖ ಕೊಡ್ತಾನೆ, ಯಾವಾಗ ದುಃಖ ಬರಬೇಕು ಆವಾಗಲೇ ದುಃಖ ಕೊಡ್ತಾನೆ. ಸುಖ ದುಃಖ ಕೊಡುವ ಸಾಮರ್ಥ್ಯ ಜಗತ್ತಿನ ಯಾವ ಜನರಿಗೂ ಇಲ್ಲ. ಸುಮ್ಮನೆ ನಾವು ಅವರು ಇವರು ಬೆರಳು ತೋರಿಸ್ತೇವೆ, ಎಂಕಾಯ ಅಂಚ ಅಂತೆ ಆಯೆ ಅಂತನಾತ್, ಅವನು ಸ್ವತಂತ್ರನ ಅವನು, ಅದು ನಿನ್ನ ಪ್ರಾರಬ್ಧ, ಅದಕ್ಕೆ ಸೂಚಕ ಅವನಷ್ಟೇ. ಹಾವು ಬಂದು ಕಡಿಯುತ್ತೆ ಎನ್ಲಿಕ್ಕೆ ಕಾರಣ ಏನು ಗೊತ್ತಾ? ಮೃತ್ಯು ಸೂಚನೆಗೆ ನಿನ್ನ ಪ್ರಾರಬ್ಧ, ಸಾವು ಬಂದಿದೆ, ಹಾವು ನೆಪ ಆಗಿದೆ. ಕೊರೋನಾ ಬಂದು ಎಷ್ಟೋ ಜನ ಸತ್ರು, ಕೊರೋನಾ ಬೈಯೋದಲ್ಲ, ಮೃತ್ಯು ಬರಬೇಕು ಅಂತ ನಿಯಮ ಇತ್ತು, ಅದಕ್ಕೆ ಕೊರೋನಾ ನೆಪ ಆಯಿತು. ಹಾಗೆ ನನ್ನನ್ನು ನಿಂದನೆ ಮಾಡಲಿಕ್ಕೆ ನನ್ನ ಕರ್ಮ ನೆಪ ಆಯಿತು ಅವನ ಮೂಲಕ. ಹಾಗಾಗಿ ದಾಸರು ಹೇಳ್ತಾರೆ, ವಿಷ ಇಕ್ಕಿದವನಿಗೆ ಷಡ್ರಸವನಿಕ್ಕಲು ಬೇಕು, ವೈರ ಬಿಡಿ ಅಂತ ಅರ್ಥ. ಷಡ್ರಸ ಅಂದ್ರೆ ಪರಮಾನ್ನದ ಊಟ ಹಾಕಿ ಅವನಿಗೆ, ನಿಮಗೆ ವಿಷ ಹಾಕಿದವನಿಗೆ ಅಂದ್ರೆ ಇನ್ನು ಪರಮಾನ್ನ ಮಾಡಿ ಹೋಗಿ ಬಡಿಸಿ ಅಂತ ಅರ್ಥ ಅಲ್ಲ. ನೀವು ಅವನ ಬಗ್ಗೆ ಉದಾಸೀನ.